BJPಗೆ ಬಿಗ್ ಶಾಕ್ ಕೊಟ್ಟ dkshi, 1200 ಕೋಟಿ ರೂಪಾಯಿ ಡೀಲ್, ED ತನಿಖೆಗೆ ಆಗ್ರಹ. ಇದೆಂತ ಎಡವಟ್ಟು ಮಾಡ್ಕೊಂತು bjp? BJPಗರ ಬೇಕಾಬಿಟ್ಟಿ ಆಟಕ್ಕೆ DCM DK Shivakumar break ಹಾಕೋಕೆ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. 1200 ಕೋಟಿ ರೂಪಾಯಿ BJPಗರ ಡೀಲ್ ಬಗ್ಗೆ dkshi ಸಿಡಿದೆದ್ದಿದ್ದಾರೆ. ಅಷ್ಟೇ ಅಲ್ಲ, IT ED ತನಿಖೆಗೂ ಪಟ್ಟು ಹಿಡಿದಿದ್ದಾರೆ. ಹಾಗಾದ್ರೆ bjp ನಾಯಕರು ಇದೆಂತ ಎಡವಟ್ಟು ಮಾಡ್ಕೊಂಡ್ರು? ತಮ್ಮ ಕಾಲ ಮೇಲೆ ತಾವೇ ಚಪ್ಪಡಿ ಕಲ್ಲು ಹಾಕೊಂಡ್ರ? ಅಷ್ಟಕ್ಕೂ ಏನದು 1200 ಕೋಟಿ ರೂಪಾಯಿ ಡೀಲ್ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ congress ಸರ್ಕಾರವನ್ನ ಉರುಳಿಸಲು ರಾಜ್ಯ BJPಯಲ್ಲಿ ಖತರ್ನಾಕ್ ಪ್ಲಾನ್ ನಡೆಯುತ್ತಿದೆಯಾ? ಆ ಪ್ಲಾನ್ ಹೇಗಿದೆ, ಅದರ ಹಿಂದಿರೋ ಮಾಸ್ಟರ್ ಮೈಂಡ್ ಯಾರು ಅನ್ನೋದರ ಸುಳಿವನ್ನ ಖುದ್ದು bjp ಶಾಸಕ basangouda patil yatnal ಅವರೇ ರಿವೀಲ್ ಮಾಡಿದ್ರ. yatnal ಕೊಟ್ಟಿರೋ ಆ ಒಂದು ಸಣ್ಣ ಸುಳಿವೆ ಇದೀಗ ರಾಜ್ಯ congress ಗೆ ಬ್ರಹ್ಮಾಸ್ತ್ರವಾಗಿ ಬದಲಾಗಿದೆಯಾ? ಹಾಗಾದ್ರೆ ಏನದು ಸುಳಿವು ಅಂದ್ರ? ಅದು ಬೇರೆ ಯಾವುದು ಅಲ್ಲ, ರಾಜ್ಯ congress ಸರ್ಕಾರವನ್ನ ಉರುಳಿಸೋಕೆ bjp ಹಿರಿಯ ಶಾಸಕರೊಬ್ಬರು 1200 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ ಅನ್ನೋದು. ಹೌದು ವೀಕ್ಷಕರೇ, BJPಯ ಹಿರಿಯ ಶಾಸಕರೊಬ್ಬರು congress ಸರ್ಕಾರವನ್ನ ಬೀಳಿಸಲು 1200 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ ಅನ್ನೋ yatnal ಅವರ ಮಾತು ರಾಜ್ಯ ರಾಜಕಾರಣದಲ್ಲಿ ಭಾರಿ ಸಂಚಲನವನ್ನುಂಟು ಮಾಡಿದೆ. ಇದನ್ನ ಸೀರಿಯಸ್ ಆಗಿ ತಗೊಂಡಿರೋ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ dk shivakumar ಈ ಬಗ್ಗೆ ಆದಾಯ ತೆರಿಗೆ ಇಲಾಖೆ ಮತ್ತು ಜಾರಿ ನಿರ್ದೇಶನಾಲಯದಿಂದ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಇವತ್ತು yatnal ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿರೋ dkshi, ಈ ಬಗ್ಗೆ ಚರ್ಚೆ ಮಾಡಲು congress ಕಾನೂನು ತಂಡದ ಸಭೆ ಕರೆದಿದ್ದೇನೆ. 1200 ಕೋಟಿ ರೂಪಾಯಿ ರೆಡಿಯಾಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. bjp ಕಡೆಯಿಂದ ಈ ಹಣ ರೆಡಿಯಾಗಿದೆ ಎಂಬ ಮಾಹಿತಿ ಇದೆ. congress ಹೈಕಮಾಂಡ್ ನಾಯಕರಿಗೆ ಈ ಮಾಹಿತಿ ತಿಳಿಸಿದ್ದೇನೆ. ಇದು ಆದಾಯ ತೆರಿಗೆ ಇಲಾಖೆ ಹಾಗೂ ಜಾರಿ ನಿರ್ದೇಶನಾಲಯದ ತನಿಖೆಯ ವ್ಯಾಪ್ತಿಗೆ ಬರೋ ವಿಚಾರ. ದೂರು ನೀಡುವ ಸಂಬಂಧ ಇಂದು ಚರ್ಚೆ ಮಾಡುತ್ತೇವೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ನಾನು ಕರ್ನಾಟಕ ಪ್ರದೇಶ congress ಸಮಿತಿಯ ಸಭೆಯನ್ನ ಕರೆದಿದ್ದೇನೆ. ಅವರು ನಮ್ಮ ಸರ್ಕಾರವನ್ನ ಉರುಳಿಸಲು 1200 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ನಾವು ನಮ್ಮ ಕಾನೂನು ತಂಡದೊಂದಿಗೆ ಚರ್ಚೆ ಮಾಡ್ತೇವೆ. ಈ ವಿಷಯವನ್ನ ಪಕ್ಷದ ಹೈಕಮಾಂಡ್ ಗಮನಕ್ಕೂ ತಂದಿದ್ದೇನೆ ಅಂತೇಳಿ ಕೆಪಿಸಿಸಿ ಅಧ್ಯಕ್ಷ dk shivakumar ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಈ ವಿಷಯವನ್ನ ಆದಾಯ ತೆರಿಗೆ ಇಲಾಖೆಯಿಂದ ತನಿಖೆ ಮಾಡಿಸಬೇಕು. ಈ ಬಗ್ಗೆ ಕಾನೂನು ಏನು ಹೇಳುತ್ತೆ ಎಂಬುದನ್ನ ತಿಳಿಯಲು ನಾನು ಕೆಪಿಸಿಸಿಯಲ್ಲಿ ಸಭೆ ಕರೆದಿದ್ದೇನೆ. ಅಲ್ಲದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಈ ಕುರಿತು ಕಾನೂನು ಆಯ್ಕೆಗಳ ಬಗ್ಗೆ ಚರ್ಚಿಸಿದ್ದೇನೆ ಅಂತೇಳಿದ್ದಾರೆ. ಸರ್ಕಾರ ಬೀಳಿಸುವ ಷಡ್ಯಂತ್ರದಲ್ಲಿ bjp ಮತ್ತು ಜೆಡಿಎಸ್ ಎರಡೂ ಪಕ್ಷಗಳ ನಾಯಕರು ಇದ್ದಾರೆ. bjp ಹೈಕಮಾಂಡ್ಗೆ ಆಸಕ್ತಿ ಇಲ್ಲದಿದ್ರೂ BJPಯೊಳಗಿನ ಕೆಲವು ವಿಭಾಗಗಳು ಆಪರೇಷನ್ ಕಮಲದ ಬಗ್ಗೆ ಯೋಚಿಸುತ್ತಿವೆ. ಈ ಸಂಚಿನ ಬಗ್ಗೆ ನಮಗೆ ಮಾಹಿತಿ ಇದೆ ಅಂತೇಳಿ yatnal ಹೇಳಿದ್ರು. ಹೀಗಾಗಿ ಇದು ರಾಜ್ಯ congress ಗೆ ಬ್ರಹ್ಮಾಸ್ತ್ರವಾಗಿ ಬದಲಾಗಿದೆ. ಇತ್ತ ಇದೇ ವಿಚಾರವಾಗಿ ಟ್ವೀಟ್ ಮಾಡಿರೋ ರಾಜ್ಯ congress, bjp ಮತ್ತು ಕಪ್ಪು ಹಣ ಹೋರಾಟದ ನಾಟಕ. ಕಪ್ಪು ಕಾಂಚಾಣ ಕುಣಿಯುತ್ತಿತ್ತು, ವಿರೋಧ ಪಕ್ಷದವರ ಬೆದರಿಸುತ್ತಿತ್ತು ಕಪ್ಪು ಕಾಂಚಾಣ. ಕಪ್ಪು ಕಾಂಚಾಣ ಕುಣಿಯುತ್ತಿತ್ತು, ಆದ್ರೂ ಇಡೀ ಸುಮ್ಮನೆ ಕೂತಿತ್ತು ಕಪ್ಪು ಕಾಂಚಾಣ. ಕಪ್ಪು ಕಾಂಚಾಣ ಕುಣಿಯುತ್ತಲಿತ್ತು, ಆಪರೇಷನ್ ಕಮಲ ಮಾಡುತ್ತಲಿತ್ತು ಕಪ್ಪು ಕಾಂಚಾಣ ಅಂತೇಳಿ ರಾಜ್ಯ congress bjp ವಿರುದ್ಧ ಕಿಡಿಕಾರಿದೆ. ಅದೇನೇ ಇದ್ರೂ yatnal ಹೇಳಿರೋ ಸರ್ಕಾರ ಬೀಳಿಸೋಕೆ 1200 ಕೋಟಿ ರೂಪಾಯಿ ಡೀಲ್ ಆರೋಪ ಇದೀಗ ರಾಜ್ಯ ರಾಜಕಾರಣದಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸುತ್ತಿದೆ. siddaramaiah ಅವರ ವಿರುದ್ಧ ಮೂಡ ಪ್ರಕರಣದಲ್ಲಿ ನೇರ ಆರೋಪ ಇಲ್ಲದಿದ್ರೂ siddaramaiah ನವರನ್ನ A1 ಆರೋಪಿ ಮಾಡಲಾಗಿದೆ. ಪರಿಸ್ಥಿತಿ ಹೀಗಿರುವಾಗ ಸರ್ಕಾರ ಬೀಳಿಸೋಕೆ 1200 ಕೋಟಿ ರೂಪಾಯಿಯನ್ನ bjp ನಾಯಕರೊಬ್ಬರು ಮೀಸಲಿಟ್ಟಿದ್ದಾರೆ ಅಂತ ಹೇಳಿಕೆ ಕೊಟ್ರೆ ರಾಜ್ಯ ಸರ್ಕಾರ ಕೈಕಟ್ಟಿ ಕೂರೋದಕ್ಕಾಗುತ್ತಾ ಅನ್ನೋ ಚರ್ಚೆಗಳು ನಡೀತಾ ಇವೆ. ಹೀಗೆ ಒಂದು ಕಡೆ ರಾಜ್ಯ congress yatnal ಹೇಳಿಕೆಯನ್ನ ಬ್ರಹ್ಮಾಸ್ತ್ರ ಮಾಡಿಕೊಂಡಿದ್ರೆ, ಅತ್ತ bjp ಹೈಕಮಾಂಡ್ ಅಲರ್ಟ್ ಆಗಿದೆ. ಪಕ್ಷದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿರುವ ದಿಲ್ಲಿ bjp ನಾಯಕರು ಭಿನ್ನಮತೀಯ ನಾಯಕರ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕಲು ಮುಂದಾಗಿದ್ದಾರೆ. ಇನ್ನು ಮುಂದೆ ಪ್ರತ್ಯೇಕವಾಗಿ ಯಾವುದೇ ನಾಯಕರು ಸಭೆ ನಡೆಸುವುದು ಇಲ್ಲವೇ ಪಕ್ಷದ ಅನುಮತಿ ಇಲ್ಲದೆ ಬಾಯಿಗೆ ಬಂದಂತೆ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ರೆ ಅದನ್ನ ಅಶಿಸ್ತು ಅಂತ ಪರಿಗಣಿಸುವುದಾಗಿ ಎಚ್ಚರಿಕೆ ಕೊಟ್ಟಿದೆ. ಅದೇನೇ ಇದ್ರೂ yatnal ಹೇಳಿರೋದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಸರ್ಕಾರ ಉರುಳಿಸೋಕೆ bjp ನಾಯಕರೊಬ್ಬರು 1200 ಕೋಟಿ ರೂಪಾಯಿ ಮೀಸಲಿಟ್ಟಿರುವುದು ನಿಜವೇ ಆದ್ರೆ ರಾಜ್ಯದ ಜನತೆಯ ಮುಂದೆ BJPಯ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗೋದು ಗ್ಯಾರಂಟಿ. ಜೊತೆಗೆ bjp ನಾಯಕರು ಅತಿ ದೊಡ್ಡ ಕಾನೂನು ಸಂಕಷ್ಟಕ್ಕೆ ಸಿಲುಕೋದು ಕೂಡ ಪಕ್ಕಾ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.